ಹುಟ್ಟಿದಂತವರು ಕುವೆಂಪು ಅವರನ್ನು ಮಾತು ಹೇಳ್ತಾರೆ, ಓ ಕನ್ನಡದ ರನ್ನಗಳಿರ, ನಿಮ್ಮ ಕುರಿತನವನ್ನು ಹೀಗೆ ಗರ್ಜಿಸುವುದು ಕಲಿತು ಕನ್ನಡದ ಸಿಂಹಗಳಾಗಿ, ಕನ್ನಡದ ಸಿಂಹಗಳಾಗಿ. ಯಾಕೆ ಈ ಮಾತುಗಳನ್ನ ಹೇಳ್ತಾ ಇದ್ದೇನೆ ಅಂದ್ರೆ, ಇವತ್ತು ಕನ್ನಡಕ್ಕೆ ಕುತ್ತು ಬಂದಿದೆ. ಅನೇಕರು ಇವತ್ತು ನಮ್ಮ ಭಾಷೆಯ ಮೇಲೆ ದಬ್ಬಾಳಿಕೆ ಮಾಡ್ತಾರೆ. ಬದುಕಲಿಕ್ಕೆ ಅಂತ ಬಂದು ಕರ್ನಾಟಕದಲ್ಲಿ ಬದುಕಲಿಕ್ಕೋಸ್ಕರ ಬಂದಂತವರು ಬೆಂಗಳೂರಿನಲ್ಲಿ ಇವತ್ತು ಕನ್ನಡಿಗರ ಮೇಲೆ ಸವಾರಿ ಮಾಡ್ತಾ ಇದ್ದಾರೆ. ಇವತ್ತು ಗ್ರಾಮೀಣ ಭಾಗದಿರ್ತಕ್ಕಂಥವ್ರು, ಉತ್ತರ ಕರ್ನಾಟಕದಿಂದ ಬಂದಂತವರು, ಯಾವುದೇ ಬಂದಂತಹ ನಮ್ಮ ಕನ್ನಡದ ಮಕ್ಕಳಿಗೆ ಇವತ್ತು ಕಷ್ಟ. ಇವತ್ತು ಅವ್ರಿಗೆ ಕೆಲಸ ಸಿಗ್ತಾ ಇಲ್ಲ. ಕನ್ನಡದಲ್ಲಿ ಮಾತನಾಡ್ರೆ ಕ್ಯಾರೆ ಅಂತಾರೆ, ಕಹಾ ಹೈ ತುಮ್ ಅಂತಾರೆ, ಕನ್ನಡ ನಹೀ ಹೈ ಮಾಲೂಮ್ ಅಂತಾರೆ. ಯಾಕೆ ಬೇಕು? ನಮ್ಮ ಕರ್ನಾಟಕ ಇವತ್ತು ಸರ್ವ ಜನಾಂಗದ ಶಾಂತಿ ಅಂತ ಇಂಥ ಕರ್ನಾಟಕದಲ್ಲಿ ಇವತ್ತು ನಮ್ಮನ್ನ ಗಡಿಗಳಲ್ಲಿ ಕೆಣಕುವಂತ ಕೆಲಸ, ಪ್ರಚೋದಿಸುವಂತ ಕೆಲಸ. ಒಂದು ರಾಯಣ್ಣನ ಪ್ರತಿಮೆ ನಿರ್ಮಾಣ ಮಾಡಬೇಕು ಅಂತಂದ್ರೆ ಅನುಮತಿ ತೆಗೆದುಕೊಳ್ಬೇಕು, ಕೇಸ್ಗಳು ಹಾಕ್ಸ್ಕೋಬೇಕು, ಹಿಂಸೆಯನ್ನು ಅನುಭವಿಸ್ಬೇಕು. ಈ ಬ್ರಿಟಿಷ್ ವಿರುದ್ಧ ತನ್ನ ಕುಟುಂಬವನ್ನೇ ಕಳ್ಕೊಂಡಂತ ವೀರ ವನಿತೆ ರಾಣಿ ಚೆನ್ನಮ್ಮ, ಕಿತ್ತೂರು ರಾಣಿ ಚೆನ್ನಮ್ಮ ಅಂತ ಮಹನೀಯರ ಪ್ರತಿಮೆಗಳನ್ನ ಹಾಕಬೇಕು ಅಂತಂದ್ರೆ ಕೈ ಮುಗಿಬೇಕಾ, ದಮ್ಮಯ್ಯ ಅನ್ಬೇಕಾ? ಇವರನ್ನೆಲ್ಲರನ್ನ ಯಾರನ್ನ ಕೇಳಬೇಕು? ಕನ್ನಡ ನಾಡು ಹುಟ್ಟಿದಂತ ನಮ್ಮ ಜನಪ್ರತಿನಿಧಿಗಳು ಯಾರೇ ಇರ್ಬೋದು, ನಾವು ಈ ಪಕ್ಷ ಆ ಪಕ್ಷ ಅಂತಾರ, ಎಲ್ಲರೂ ನಮ್ಮವರೇ. ಎಲ್ಲರೂ ನಮ್ಮವರಾದ್ರೂ ಸಹ ಈ ನೆಲದ ಋಣವನ್ನ ತೀರಿಸಿ ಕನ್ನಡದ ಕೆಲಸ ಬಂದಾಗ ಇದು ನನ್ನ ಕೆಲಸ ಅಂತ ಹೇಳಿ ಸದನದಲ್ಲಿ ಕೂತು ಮಾಡಿ, ಇದು ಕನ್ನಡಿಗರಿಗೆ ತೊಂದರೆ ಆದ್ರೆ ನಾವು ಸಹಿಸಲ್ಲ ಅಂತ ಹೇಳಿ ಅವತ್ತು ನಿಮ್ಮನ್ನ ನಾವೆಲ್ಲರೂ ಪ್ರೀತಿಯಿಂದ ಆರಾಧಿಸ್ತೇವೆ, ಇಂಥ ವೇದಿಕೆಗಳಲ್ಲಿ ಸನ್ಮಾನ ಮಾಡ್ತೇವೆ. ಹಾಗಾಗಿ ಪ್ರೀತಿಯ ಬಂಧುಗಳೇ, ಇಂತಹ ಕಾರ್ಯಕ್ರಮ ನಾವೆಲ್ಲರೂ ಜಾಗೃತಗೊಳಿಸ್ಲಿಕ್ಕೋಸ್ಕರ ಹಿಂದೆ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಬೇಕು ಅನ್ನೋ ಸಂದರ್ಭದಲ್ಲಿ ಅನ್ಯ ರಾಜ್ಯದಲ್ಲಿ ನಾವೆಲ್ಲರೂ ಸಹ ಇವತ್ತು ಅವರದೇ ಆದಂತಹ ಒಂದು ಸಂಸ್ಕಾರಗಳನ್ನ ಇಟ್ಕೊಂಡು ನಾವೆಲ್ಲರೂ ಸಹ ಒಂದು ಕಡೆ ಈ ರೀತಿಯ ಸೇರ್ಕೊಂಡು ಬ್ರಿಟಿಷರನ್ನ ಭಾರತ ಬಿಟ್ಟು ತೊಲಗಿ ಅನ್ನುವಂತ ಸಂಗ್ರಾಮಕ್ಕೆ ನಾವೆಲ್ಲರೂ ಸಹ ಅವತ್ತು ಸಜ್ಜಾದಂತವರು. ಹಾಗಾಗಿ ಇಂಥ ಸಾರ್ವಜನಿಕ ಸಭೆ ಸಮಾರಂಭಗಳಲ್ಲಿ ಕನ್ನಡದ ವಿಚಾರ ಬಂದಾಗ, ಭಾಷಾ ವಿಚಾರ ಬಂದಾಗ, ಗಡಿಯ ವಿಚಾರ ಬಂದಾಗ ನಾವೆಲ್ಲರೂ ಜಾಗೃತಿ ಮೂಡಿಸುವಂತ ಕೆಲಸಗಳನ್ನ ಮಾಡ್ತಾ ನಾವೆಲ್ಲರೂ ಒಗ್ಗಟ್ಟಾಗಿರ್ಬೇಕೇ ಹೊರತು ನಮ್ಮ ನಮ್ಮ ವಿಚಾರಗಳಲ್ಲಿ ನಾವು ಅನ್ಯತಾ ಭಾವಿಸದೆ ನಮ್ಮ ನಮ್ಮವ್ರಿಗೆ ನಾವು ಕೇಡನ್ನ ಬಯಸುವಂತ ಕೆಲಸ ಆಗಬಾರದು. ಆ ಕಾರಣಕ್ಕೋಸ್ಕರ ಹೆಚ್ಚು ಮಾತು ಬೇಡ, ಒಂದೇ ಒಂದು ಮಾತನ್ನು ಹೇಳುವ ಮುಖಾಂತರ ಇದೀಗ ತಾನೇ ದೀಪಕ್ ಮಾತನಾಡಿದ್ರು ನೀರಾವರಿಯ ವಿಚಾರವಾಗಿ. ಸ್ವಾತಂತ್ರ್ಯ ಬಂದು 70